ಅಂದ್ಕೊಳ್ಳಿ, ನೀವೊಂದು ಹೊಸ ಯೂಟ್ಯೂಬರ್ ಅಂತ. ನಿಮ್ಮೊಂದು ಚಾನೆಲ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು. 5-6 ತಾಸು ಕೂತು ಸ್ಕ್ರಿಪ್ಟ್ ಬರೆದು ಅದನ್ನು ವಿಡಿಯೋನಾಗಿ ಮಾಡಿ, ಅದಕ್ಕೆ ಒಂದು ವಾಯ್ಸ್ ಓವರ್ ಆ್ಯಡ್ ಮಾಡಿ, ಹಾಗೆ ವಿಡಿಯೋನ ಎಡಿಟಿಂಗ್ ಮಾಡಿ, ಇಷ್ಟೆಲ್ಲ ಆದ ನಂತರ ಚೆನ್ನಾಗಿರೋ ಒಂದು ತಮ್ಲೈನನ್ನು ರೆಡಿ ಮಾಡ್ತೀರಾ. ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ನಿಮಗೆ 2ರಿಂದ 3 ದಿನ ಬೇಕಾಗುತ್ತದೆ. ಇಷ್ಟೆಲ್ಲ ಆದ ನಂತರ ಆ ವಿಡಿಯೋಗೆ ಒಂದು ಚೆನ್ನಾಗಿರೋ ಡಿಸ್ಕ್ರಿಪ್ಷನ್ ಹಾಗೂ ಟ್ಯಾಗನ್ನು ಹಾಕ್ತೀರಾ. ಇಷ್ಟೆಲ್ಲ ಮಾಡಿದ ನಂತರ ವಿಡಿಯೋನ ನೀವು ಅಪ್ಲೋಡ್ ಮಾಡ್ತೀರಾ. ಆನಂತರ 1 ಅವರ್ ನಂತರ ನೋಡಿದರೆ ವಿಡಿಯೋಗೆ 0 ವ್ಯೂಸ್, 5 ಅವರ್ ನಂತರ ನೋಡಿದರೂ 0 ವ್ಯೂಸ್, ಹಾಗೆಯೇ 10 ಅವರ್ ನಂತರ ನೋಡಿದರೂ ವಿಡಿಯೋಗೆ 0 ವ್ಯೂಸ್, ಹಾಗೆ 1 ದಿನ, 2 ದಿನ, 4 ದಿನ, 5 ದಿನ ನಂತರ ನೋಡಿದರೂ ವಿಡಿಯೋಗೆ 0 ವ್ಯೂಸ್. ಒಂದೊಂದು ಯೂಟ್ಯೂಬರ್ ತಾವೇ ಯೂಟ್ಯೂಬಿನ ಜೀನಿಯಸ್ ಹಾಗೂ ತಾವೇ ಯೂಟ್ಯೂಬಿನ ಗುರು ಅಂದ್ಕೊಳ್ತಾರೆ. ಅವರೆಲ್ಲ ಒಂದು ಟ್ರಿಕ್ಸ್ ಯೂಸ್ ಮಾಡ್ತಾರೆ. ಅವರು ವಿಡಿಯೋಗೆ 12ರಿಂದ 13 ತಾಸಿನಲ್ಲಿ 200, 500 ವ್ಯೂಸ್ ಬರುತ್ತದೆ. ಹಾಗಾದರೆ ಅವರು ಏನು ಮಾಡ್ತಾರೆ? ಹೊಸ ಯೂಟ್ಯೂಬರ್ ತಮ್ಮ ವಿಡಿಯೋನ ಶೇರ್ ಮಾಡ್ತಾರೆ. ಅಂದರೆ ತಮ್ಮ ವಿಡಿಯೋನ ಎಲ್ಲ ಪ್ಲ್ಯಾಟ್ಫಾರ್ಮಲ್ಲೂ ಶೇರ್ ಮಾಡ್ತಾರೆ. ಅದೇ ಹೊಸ ಯೂಟ್ಯೂಬರ್ ಮಾಡುವ ದೊಡ್ಡ ತಪ್ಪು. ಹೊಸ ಯೂಟ್ಯೂಬರ್ ನೀವು ಏನು ತಿಳ್ಕೊಂಡಿದ್ದೀರಾ? ನೀವು ವಿಡಿಯೋನ ಶೇರ್ ಮಾಡಿದರೆ ಅದು ಯೂಟ್ಯೂಬಿಗೆ ಗೊತ್ತಾಗಲ್ಲ ಅಂತ. ಯೂಟ್ಯೂಬ್ ಏನು ಚಿಕ್ಕ ಮಗುವಲ್ಲ, ಯೂಟ್ಯೂಬ್ ದೊಡ್ಡ ಪ್ಲ್ಯಾಟ್ಫಾರ್ಮ್, ಅದರಲ್ಲಿ ತುಂಬ ವಿಷಯ ಮಾಹಿತಿಗಳಿವೆ. ನೀವು ವಾಟ್ಸಪ್ ಗ್ರೂಪ್ನಲ್ಲಿ ಆಗಲಿ, ಫೇಸ್ಬುಕ್ ಗ್ರೂಪ್ನಲ್ಲಿ ಆಗಲಿ ವಿಡಿಯೋನ ಶೇರ್ ಮಾಡಿದರೆ ಮೊದಲು ನಿಮಗೆ ಸ್ವಲ್ಪ ವ್ಯೂಸ್ ಬರುತ್ತದೆ. ಆನಂತರ ಇಂಪ್ರೆಷನ್ ಕಡಿಮೆ ಆಗುತ್ತದೆ, ನಿಮ್ಮ ವಿಡಿಯೋಗೆ ವ್ಯೂಸೇ ಬರೋದಿಲ್ಲ. ನಿಮ್ಮ ಯೂಟ್ಯೂಬಿನ ಗ್ರಾಫು ಮೊದಲು ಏರಬಹುದು, ಆನಂತರ ಕಡಿಮೆಯಾಗುತ್ತಾ ಬರುತ್ತದೆ. ಇವಾಗ ಇವೆರಡು ಫೋಟೋನ ನೋಡಿ. ಮೊದಲ ಫೋಟೋದಲ್ಲಿ ಶೇರಿಂಗ್ ವಿಡಿಯೋ, ಎರಡನೇ ಫೋಟೋದಲ್ಲಿ ನಾನ್ ಶೇರಿಂಗ್ ವಿಡಿಯೋ. ಇವಾಗ ನಿಮಗೆ ತಿಳಿಯಬಹುದು ಯಾಕೆ ನಾವು ವಿಡಿಯೋನ ಶೇರ್ ಮಾಡಬಾರದು ಅಂತ. ಮೊದಲ ಫೋಟೋವನ್ನು ನೋಡಿ, ಇದರಲ್ಲಿ ಮೊದಲು ವ್ಯೂಸ್ ಬಂದಿದೆ. ಆನಂತರ ಎರಡನೇ ಫೋಟೋದಲ್ಲಿ ನೋಡಿ, ಮೊದಲು ವ್ಯೂಸ್ ಬರಲಿಲ್ಲ, ಆನಂತರ ವ್ಯೂಸ್ ಬಂದಿದೆ. ಹೀಗೆ ನಿಮ್ಮ ವಿಡಿಯೋ ಡೌನ್ ಆಗುತ್ತಾ ಬರುತ್ತದೆ ನೀವು ವಿಡಿಯೋನ ಶೇರ್ ಮಾಡಿದರೆ. ನೀವು ಲಾಂಗ್ ಟರ್ಮ್ ಆಗಿ ಯೂಟ್ಯೂಬಿಂದ ದುಡ್ಡನ್ನು ಅರ್ನ್ ಮಾಡಬೇಕೆಂದರೆ ನೀವು ವಿಡಿಯೋನ ಶೇರ್ ಮಾಡೋದನ್ನು ಮೊದಲು ನಿಲ್ಲಿಸಬೇಕು. ವಿಡಿಯೋ ಶೇರ್ ಮಾಡಲಿಲ್ಲ ಅಂದರೆ ನಿಮ್ಮ ವಿಡಿಯೋ ಹೇಗೆ ರೀಚ್ ಆಗುತ್ತದೆ, ನಮ್ಮ ವಿಡಿಯೋ ಹೇಗೆ ಬೂಸ್ಟ್ ಆಗುತ್ತೆ, ಈ ಪ್ರಶ್ನೆ ನಿಮ್ಮ ತಲೆಯಲ್ಲೇ ಇದ್ದರೆ ಅದನ್ನು ಬಿಟ್ಟಾಕಿ. ಯೂಟ್ಯೂಬೇ ನಿಮ್ಮ ವಿಡಿಯೋನ ರೆಕಮೆಂಡ್ ಮಾಡುತ್ತದೆ, ಸಜೆಷನ್ ಮಾಡುತ್ತದೆ. ಯೂಟ್ಯೂಬು ಯಾರ ಬಳಿ ತಲುಪಿಸಬೇಕೋ ಅವರ ಬಳಿ ತಲುಪಿಸುತ್ತದೆ ಯೂಟ್ಯೂಬು.